ಡಿವೈಸ್ ಯಾಕೆ ತಗೊಂಡು ಯಾಕೆ ಯೂಸ್ ಮಾಡ್ಬೇಕಂದ್ರೆ, ನೀವು ಇವತ್ತು ಯಾವ್ದು ಕದ್ದು ಮುಚ್ಚಿ ಮಾಡಂಗಿಲ್ಲ, ಎಲ್ಲಾವ್ದು ಇಂಟರ್ನೆಟ್ ಯುಗ. ಗೂಗಲ್ ಅಲ್ಲಿ ಹೊಡೆದ್ರೆ ನಿಮಗೆ ತೋರಿಸುತ್ತೆ. ನಮ್ದೊಂದು strongest pillar of BasavaAcuAcademy ಏನಂದ್ರೆ ಟ್ರೈನಿಂಗ್, ಎರಡನೇದು ರಿಸರ್ಚ್, ಮೂರನೇದು ಟೆಕ್ನಾಲಜಿ, ನಾಲ್ಕನೇದು ಫಿಸಿಕಲ್ ಪ್ರಾಕ್ಟೀಸ್. ತುಂಬಾ ಜನ ಟ್ರೈನರ್ಸ್ ಇದ್ದಾರೆ ಇಂಡಿಯಾದಲ್ಲಿ, ಟ್ರೈನಿಂಗ್ ಮಾಡ್ತೀವಿ ಹಂಗ ಹಿಂಗ ಅಂತ ಮಾಡ್ತಾರೆ, ಬಟ್ ಅವ್ರು ಯಾರು ಪ್ರಾಕ್ಟೀಸ್ ಮಾಡ್ತಿರಲ್ಲ. ಬುಕ್ ಎಲ್ಲ ಓದ್ಕೊಂಡ್ಬಿಡ್ತಾರೆ, ಟ್ರೈನಿಂಗ್ ಅಲ್ಲಿ ಹೇಳ್ತಾರೆ. ಓನ್ಲಿ BasavaAcuAcademy. ನೀವು ಬೇಕಾದ್ರೆ ಇಂಡಿಯಾದಲ್ಲಿ ಒಂದು 20 institute, training institute, colleges compare ಮಾಡಿ, ದಿನಕ್ಕೆ 200 ಪೇಷಂಟ್ ನೋಡಿ, ಆ ಡೇಟಾನ ಅನಲೈಸ್ ಮಾಡಿ, ಆ ಡೇಟಾ ಔಟ್ಕಮ್ ಅನ್ನ ನೆಕ್ಸ್ಟ್ ಬ್ಯಾಚ್ಗೆ ಮತ್ತೆ ಟೀಚ್ ಮಾಡೋದು ಯಾವ್ದಂದ್ರೆ Basava Academy.
ಬಹಳ ಖುಷಿ ಇದೆ ಸರ್, ಎಲ್ಲೂ ಈ ತರ ಇಲ್ಲ. ನಾನು ತುಂಬಾ ತರ್ಸಿದೀನಿ ಇದಕ್ಕೂ ಮುಂಚೆ 20-30 ಎಲ್ಲ ಸಾವಿರ ಗಟ್ಲೆ ಕೊಟ್ಟು, ಬಟ್ ಯಾವ್ದು ವರ್ಕ್ ಆಗ್ತಿಲ್ಲ ಅಕ್ಯುರೇಟ್ ಆಗಿ. ಬಟ್ ನಂಗೆ ಒಂದ್ ಕಾನ್ಫಿಡೆನ್ಸ್, ಬಸವರಾಜ್ ಸರ್ ಏನ್ ಮಾಡಿದ್ರೆ ಅದು ಪಕ್ಕಾ ಇರುತ್ತೆ, 100% ರಿಸಲ್ಟ್ ಇರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಗೆ ಬಂದ್ಬಿಟ್ಟಿದೆ. ನನಗೊಂದೇ ಇಲ್ಲ ಸರ್, ಕರ್ನಾಟಕದಲ್ಲಿ ಸಾವಿರಾರು ಜನಕ್ಕೆ ಬಂದಿದೆ.
ಮೇಡಮ್, ನಿಮ್ ಜೊತೆ ನಾನು ಇದ್ದೀನಿ, ಒಂದೇ ಮಾತು ಸಾಕು, ಬೇರೆ ಅದು ಯಾವುದಿಲ್ಲ. ಒಂದ್ ಎಕ್ಸಾಂಪಲ್ ಹೇಳೋದಾದ್ರೆ, ಒಂದು ಕಂಪನಿ 10 ವರ್ಷದಿಂದ, ಅಂದ್ರೆ 8 ವರ್ಷದಿಂದ 2015-16 ಅಲ್ಲಿ ಒಂದು pulse diagnosis device launch ಮಾಡಿದ್ರು. ಸುಮಾರು ಕೋಟಿ ಕೋಟಿ ಫಂಡಿಂಗ್ ತಗೊಂಡಿಲ್ಲ. ಅವ್ರು 8 ವರ್ಷದಲ್ಲಿ ಎಷ್ಟು ನಂಬರ್ ರೀಚ್ ಆಗಿದ್ದಾರೆ ಗೊತ್ತಾ? 700. ಬಟ್ ನಮ್ ನಾಡೀಶ್ವರ ಒನ್ ಡೇ ನಲ್ಲಿ 1000. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ನಾವು ಜನರ ಮಧ್ಯೆ ಇದೀವಿ. ನಾವು ದಿನಕ್ಕೆ ಮಿನಿಮಮ್ ಅಂದ್ರೆ 200-250 ಪೇಷಂಟ್ ನೋಡ್ತೀವಿ. ಅದನ್ನೇ ಹೇಳುತ್ತೆ ನಾವ್ ಎಷ್ಟು ಪ್ರಾಕ್ಟಿಕಲ್ ಆಗಿ ಜನರಿಗೆ ಎಕ್ಸ್ಪ್ಲೋರ್ ಆಗ್ತಾ ಇದೀವಿ ಅಂತ. ಇವತ್ತು ಡಿವೈಸ್ ಅಲ್ಲಿ ನೀವು ನೋಡೋ ಪ್ರತಿ ವರ್ಡ್, ಪ್ರತಿ ಸಜೆಷನ್ ನಾವು ಪೇಷಂಟ್ ಜೊತೆ ಮಾಡಿರೋ ಇಂಟ್ರಾಕ್ಷನ್ ಔಟ್ಕಮ್. ನಾವು ಲ್ಯಾಬ್ ಅಲ್ಲಿ ಕೂತ್ಕೊಂಡು ಅದನ್ನ ಅನಾಲಿಸಿಸ್ ಮಾಡಿರೋ ಔಟ್ಕಮ್. ಧೈರ್ಯವಾಗಿ ಪರ್ಚೇಸ್ ಮಾಡಿ. ನಾನು ಬೇರೆ ವರ್ಡ್ ಏನ್ ಹೇಳಲ್ಲ, ನನ್ ಕಡೆಯಿಂದ ಆಗೋದೇನು ಅದನ್ನ ನೀವು ಊಹೆ ಮಾಡಿದ್ದಕ್ಕಿಂತ ಜಾಸ್ತಿ ಡಿಸ್ಕೌಂಟ್ ಕೊಟ್ಟಿದ್ದೀನಿ ನಾನು. ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡಿ ಹೇಳ್ತಾ ಇದ್ರು, ಇಲ್ಲ ಅಂದ್ರೆ ನಾನ್ ನಿಮ್ ಪ್ರತಿ ಮನೆಗೆ ನಾನು ಬರಕ್ ಆಗಲ್ಲ. ಸೊ ಹಾಗಾಗಿ ಇವತ್ತು ನೋಡಿ, ಒನ್ ಡೇಗೆ 1000 ಬುಕ್ ಆಗಿದೆ ಅಂತಂದ್ರೆ ನಿಮ್ ಮನೇಲಿ ನಾನು ಇದ್ದೀನಿ ಅಂತ ಮುಂದಿನ ತಿಂಗಳಿಂದ.